ಇಷ್ಟು ಇಳುವರಿ ಬರ್ಬೇಕು, ನೀನ್ ಕೃಷಿ ಇಲಾಖೆಗೆ ಏನ್ ಕೆಲಸ ಮಾಡ್ತೀಯಪ್ಪ ಅನ್ನೋದನ್ನ ಅವ್ರು ತೋರಿಸ್ಕೊಡ್ಬೇಕು ಅಷ್ಟೇ.
ಅಂದ್ರೆ ಯಾರ್ ಸತ್ತು ಪರವಾಗಿಲ್ಲ.
ಯಾರ ಸತ್ರ ಪರವಾಗಿಲ್ಲ, ಅರ್ಧ ಗಂಟೆ ನಿಂತ್ಕೊಂಡ್
ಭತ್ತದಲ್ಲಿ ಒಂದಿಷ್ಟು ಬದಲಾವಣೆ ತಂದ್ಕಂದ್ರೆ ನಾವೇ ಅನುಸರಿಸಿದ್ವಿ, ನನ್ನ ರೈತರೇ ಮಾಡಿದ್ದಾರೆ.
ಅದೇ
ಒಂದು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಮೂವತ್ತು ಚೀಲ ತನಕ ಬೆಳೀತಾರೆ.
ಸಾಧ್ಯತೆ ಇರ್ಬೋದು.
ಅಲ್ಲ, ನಾನ್ ನಾನು ಮಾಡಿಸಿದ್ದೀನಿ ಅದನ್ನ ಪ್ರಾಯೋಗಿಕವಾಗಿ ಸ್ಲರೀಸ್ ಮಾಡಿಸ್ಬೋದು, ಫಾಸ್ಫರಸ್ ಪೊಟಾಸ್ ಸ್ಲರೀಸ್ ಅನ್ನೆಲ್ಲ ಮಾಡಿಸಿ ಮಾಡಿಸಿ ಸರ್.
ಅಲ್ಲ, ಅದೇ ಸ್ಲರಿ ಸ್ಲರಿ ಹ್ಮ್ ಹ್ಮ್ ನಮ್ಮ ನಮ್ದು ಹಳ್ಳಿ ತಳಿ ಇವೇನದವಲ್ಲ, ಇದು ಬೇಕಾ ನನ್ನ ಹತ್ರ ಒಂದು ಪುಸ್ತಕನೇ ಇದೆ, ಅವ್ರಿಗೆ ಇಷ್ಟೇ ಇಂಥ ತಳಿ ಇಷ್ಟೇ ಇಳುವರಿ ಬರೋದು ಮ್ಯಾಕ್ಸಿಮಮ್ ಹಳೆ ತಳಿಗಳು.
ಜವಾರಿ ಜವಾರಿ ವೆರೈಟಿ ಅಂತ. ಹಾ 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 ಸರ್.
ಈಗ ಗಂಧ ಸಾಲ ಹಾಕಿದ್ದೀನಿ, ಅದು ಯಾವ ಕಾರಣಕ್ಕೂ ಹದಿನೈದು ಚೀಲ ಬರಲ್ಲ, ಹನ್ನೆರಡು ಚೀಲನೇ ಬರೋದು.
ಹಾ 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 ನೀವು ಹೈಬ್ರಿಡ್ ವೆರೈಟಿ ಭತ್ತ ಮಾಡಲ್ಲ, ಸಾವಯವ ಕೃಷಿಯನ್ನು ಮಾಡಲ್ಲ.
ಆ ನಿರೀಕ್ಷೆ ಇಟ್ಕೊಂಡೆ ನಾ ಮಾಡೋದು. ಮಾಡಲ್ಲ ಸಾವಯವ ಕೃಷಿಗೆ ಹೈಬ್ರಿಡ್ ತಳಿ ಭತ್ತ
ಅಲ್ಲ, ಯಾಕೆ ಯಾಕೆ ಮಾಡಬಾರ್ದು ಸರ್ ಅದೊಂದು?
ಮಾಡ್ಬೋದು, ಅದೇನಿಲ್ಲ. ನಮಗೆ ಮೇನ್ ಊಟಕ್ಕೆ ಹಳೆ ತಳಿಗಳದ್ದು ಒಂದು ಗುಣ ಇದೆ ಅಂತ, ವಿಶೇಷ ಗುಣ ಇದೆ.
ಅಲ್ಲ, ಗುಣ ಒಂದ್ ಕಡೆಗೆ ನಾವ್ ಹೆಂಗ್ ಗೊತ್ತಾ, ಇಲ್ಲಿ ನಿಮ್ಗೆ ಯಾವ್ದು ನಮ್ಗೆ ಇಳುವರಿನೂ ಫೇಲ್ ಆಗ್ಬಾರ್ದು. ಹೈಬ್ರಿಡ್ ಭತ್ತ ಮಾಡಿದ್ರೆ ಒಂದ್ ಕಡೆಗೆ ವಿಷ ಮುಕ್ತ ಅನ್ನೋದು ಭತ್ತ ಸಿಗುತ್ತಲ್ಲ,
ಕರೆಕ್ಟ್. ಒಟ್ಟು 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 ಈ ಬೀಜದ ಬಗ್ಗೆ ಏನ್ ಬೇಕಾಗಿಲ್ಲ ಅಲ್ಲಿ.
ಹೌದಾ ಸರ್?
ಒಟ್ಟು ಇಳುವರಿ ಬೇಕು, ವಿಷಮುಕ್ತ ಆಹಾರ ಆಗಿರ್ಬೇಕು.
ವಿಷ ಮುಕ್ತ. ಯಾಕಂದ್ರೆ ಇಲ್ಲಿ ಈ ರಾಸಾಯನಿಕ ಕೃಷಿ ಮಾಡ್ತಕ್ಕಂತ ನಮ್ಮ ರೈತರು ಬರಲ್ಲ ಸರ್.
ಅದೇ
ಇವತ್ತೇನಾಗ್ತಿದೆ ಅಂತಂದ್ರೆ ಇದಕ್ಕೆ ನಮ್ಮ ಇದಕ್ಕೆ ನಾವೇ ಹೊಣೆಗಾರಲ್ಲ ಅಂತ, ಇವತ್ತು ನಮ್ಮ ಜೀವನಕ್ಕೆ ನಾವು ಹೊಣೆಗಾರರು ಹೊಣೆಗಾರಲ್ಲ ಸರ್.
ನಿಜ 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 ನಿಜ.
ಈಗ ಯಾರು ಕೂಡ ಸಮಾಜದಲ್ಲಿ ಬದಲಾವಣೆ ಮಾಡಕ್ಕಾಗಲ್ಲ, ಸಾಧ್ಯ ಹೌದಾ?
ಪ್ರತಿಯೊಂದು ಬದಲಾವಣೆ ಮಾಡಕ್ ಸಾಧ್ಯ ಸಾಧ್ಯ ಅವ್ರವರೇ ತಿಳ್ಕೊಂಡು ಮಾಡ್ಕೊ
ಹೆಂಗ್ ಗೊತ್ತಾ, ಈಗ ನಾವ್ ಮಾಡ್ತಕ್ಕಂಥ ಸ್ವಯಂ ಕೃತ ಅಪರಾಧಗಳನ್ನೇ ಜಾಸ್ತಿ ಮಾಡ್ತಾರೋದು ಜಾಸ್ತಿ ಮಾಡ್ತಾರೋದು ನಮಗೆ ಅಲ್ಲಿ ಏನ್ ಗೊತ್ತಾ ಸರ್, ಒಬ್ಬ ರೈತನಿಗೆ ನಲವತ್ತು ಚೀಲ ಭತ್ತ ತೆಗಿತ, ನಲವತ್ತು ನಲವತ್ತೈದು ಚೀಲ, ಐವತ್ತು ಚೀಲ, ಐವತ್ತು ಚೀಲ ದಾಟಿ ಬೆಳೆಯಲ್ಲ.
ಜಾಸ್ತಿ ಮಾಡ್ತಾರೆ. ಹೌದು, ಐವತ್ತೈದು ಚೀಲ ತೆಗ್ದಿರೋರು ಈಗ ಉದಾಹರಣೆ ಅದಾರ. ಈಗ ರಾಸಾಯನಿಕ
ಅದ ರಾಸಾಯನಿಕ ಮಾಡಿರ್ತಕ್ಕಂಥವ್ರು. ಅಲ್ಲಿ ಯಾವುದು ಈ ಕಳೆ ಔಷಧಿ, ಇದು ಸೊಳ್ಳೆ ಔಷಧಿ
ಒಳ್ಳೆ ಔಷಧಿ ಆಗ್ತಕ್ಕಂಥ ಗೊಬ್ಬರದ ಮೆಟೀರಿಯಲ್ ಐದರಿಂದ ಆರು ಕ್ವಿಂಟಲ್ ಗೊಬ್ಬರ
ಅಲ್ಲ, ಅದೆಲ್ಲದೂ ಮಾಡ್ತಾರಲ್ಲ ಸರ್. ಹೆಚ್ಚು ಕಮ್ಮಿ ಅದನ್ನ ನಾವು ಯಾವುದು ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿದ್ರೆ, ಆ ಭತ್ತ ಅದು ಅಕ್ಕಿ ಏನಾರ ಟೆಸ್ಟ್ ಮಾಡಿದ್ರೆ ಒಂದು ಕನಿಷ್ಠ ಎಂಬತ್ತರಿಂದ ನೂರು ಪರ್ಸೆಂಟ್ ತನಕ ವಿಷ ಇರುತ್ತೆ ಅಂತ.
ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಆ ಆ ಇಳುವರಿ ತೆಗೆದಿರೋ ಅರ್ಥ ಇದ್ದೇ ಇರ್ತದೆ.
ಹೌದಲ್ಲ ಸರ್? ತೊಂಬತ್ತು
ಮಾಮೂಲಿ ಮೂವತ್ ಚೀಲ ಮೂವತ್ತೈದು ಚೀಲ ತೆಗಿಯೋದ್ರ ಫಿಫ್ಟಿ ಪರ್ಸೆಂಟ್ ಇರ್ತದೆ ರಾಸಾಯನಿಕ.
ಹೌದಲ್ಲ ಸರ್? ಹೌದಲ್ಲ ಸರ್?
ಹೌದು,
ಮಾಮೂಲಿ ಆ ಆ ತರ ಮಾಡ್ತಾ ಎಷ್ಟು ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ವಿಷ ಇದ್ದಿರುತ್ತಲ್ಲ ಪಕ್ಕ.
ಇದ್ದೇ ಇರ್ತದೆ ಇದ್ದೇ ಇರ್ತದೆ ವಿಷ. ವಿಷನೇ ಅದು ಅಂತ ಪಕ್ಕ.
ಹೌದಲ್ಲ ಸರ್?
ಹೌದು ಹೌದು,
ಇದಕ್ಕೆ ಕೃಷಿ ವಿಶ್ವವಿದ್ಯಾಲಯಗಳಾಗ್ಲಿ, ನಮ್ಮ ಕೃಷಿ ಯಾವುದು ಇಲಾಖೆಗಳಿರ್ಬೋದು, ನಮ್ಮ ಸರ್ಕಾರಗಳು ಇದ್ರ ಬಗ್ಗೆ ಯಾವ ರೀತಿ ಅವೇರ್ನೆಸ್ ಅದು ತರಲ್ಲ.
ತರಲ್ಲ ತರಲ್ಲ. ಅವ್ರಿಗೆ ಬೇಕಾಗಿರೋದು ಇಳುವರಿ ಬೇಕು, ಜನತೆಗೆ ಅನ್ನ ಕೊಡ್ಬೇಕು ಅನ್ನೋದು ಒಂದು ರಾಜಕಾರಣಿಗಳು ಯಾವ ಹ್ಮ್ ಅವ್ರಿಗೆ ಪಟ್ಟು ನೀನ್ ಇಷ್ಟು ಇಳುವರಿ ನಮ್ ದೇಶಕ್ಕೆ ಆಹಾರ ಒದಗಿಸ್ಬೇಕು, ನಮ್ ರಾಜ್ಯದಾಗ ಇಷ್ಟು ಹೆಕ್ಟೇರ್ ಐತಿ, ಇಷ್ಟು ಇಳುವರಿ ಬರ್ಬೇಕು, ನೀನ್ ಕೃಷಿ ಇಲಾಖೆಗೆ ಏನ್ ಕೆಲಸ ಮಾಡ್ತೀಯಪ್ಪ ಅನ್ನೋದನ್ನ ಅವ್ರು ತೋರಿಸ್ಕೊಡ್ಬೇಕು ಅಷ್ಟೇ.
ಹ್ಮ್ ಅಂದ್ರೆ ಯಾರ್ ಸತ್ರು ಪರವಾಗಿಲ್ಲ ಪರವಾಗಿಲ್ಲ.
ಯಾರ ಸತ್ರು ಪರವಾಗಿಲ್ಲ.
ಇದು ಒಂದ್ ಕಡೆಗೆ ನಮ್ಮ ರೈತರಿಗೆ ಮತ್ತೆ ನಮ್ಮ ಈ ನಾಗರಿಕರಿಗೆ ಐತಲ್ಲ ಸರ್, ಪ್ರತಿ ದಿವಸನೂ ನಾವು ಸಿಕ್ಕಾಬಟ್ಟೆ ವಿಷದ ಆಹಾರ ತಿನ್ಸಿ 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 ಲಕ್ಷಾಂತರ ರೂಪಾಯಿ ಆಸ್ಪತ್ರೆಗೆ ದುಡ್ಡು ಇಡ್ತೀವಿಲ್ಲ ಸರ್.
ಹೀಗೆ ನಿಜ ನಿಜ ನಿಜ. ಇವತ್ತು ಇಲ್ಲಿ ಕೇಳ್ರಿ, ಕೃಷಿ ಕಾರ್ಮಿಕರೇ ಆಗ್ಲಿ ರೈತರೇ ಆಗ್ಲಿ, ಅರ್ಧ ಗಂಟೆ ನೆಲ ಬಗದು ಕೆಲಸ ಮಾಡೋ ಅಂತ ಶಕ್ತಿ ಯಾರಲ್ಲೂ ಇಲ್ಲ,
ಒಂದ್ ಸರ್ ಹೌದಲ್ಲ?
ಯಾರಲ್ಲೂ ಇಲ್ಲ. ಅರ್ಧ ಗಂಟೆ ನಿಂತ್ಕೊಳಂತ ಶಕ್ತಿ ಯಾರಲ್ಲಿಲ್ಲ.
ಹ್ಮ್ ಹ್ಮ್
ಓಡಾಡ್ಬೇಕು, ಇಲ್ಲ ಕುತ್ಕೋಬೇಕು, ಇಲ್ಲ ಮಲ್ಕೋಬೇಕು. ಅರ್ಧ ಗಂಟೆ ಪೂರ್ತಿ ನಿಂತ್ಕೊಂಡು ಏನಾರ ಮಾಡೋ ಅಂತ ಕೆಪಾಸಿಟಿ ಯಾರಿಗೂ ಇಲ್ಲ.
ಅಂದ್ರೆ ನಾವು ತಿಂತಕ್ಕಂತ ಆಹಾರದಲ್ಲಿ
ತಿಂತಕ್ಕಂತ ಆಹಾರ ಆ ನರನಾಡಿಗಳಲ್ಲಿ ಆ ರಕ್ತನೇ ಶುದ್ಧತೆ ಇಲ್ಲ ಅಂದಾಗ ಇನ್ನು ಮನುಷ್ಯ ಎಲ್ಲಿಂದ ನಿಂದ್ರಕತಿ ಮಾಡಕ್ಕಾಗತ್ತೆ?
ನೀವು ಇದನ್ನ ಎಷ್ಟು ವೆರೈಟಿ ಭತ್ತದ ತಳಿ ನಿಮ್ ಕಡೆ ಸಿಗುತ್ತೆ?
ನಮ್ ಕಡೆ ಅಂದ್ರೆ ಒಂದು ನಾಲ್ಕು ವೆರೈಟಿ.
ನಾಲ್ಕು ವೆರೈಟಿ. ನಿಮ್ ಹೇಳಿದ ತಕ್ಷಣ ನಾವ್ ಯಾಕೆ ಇಲ್ಲಿ ಬಂದ್ವಿ ಅಂತಂದ್ರೆ ಹೊಸಣ್ಣವ್ರು ಏನೋ ಹೊಸ ವಿಚಾರಗಳನ್ನ ಡಿಸ್ಕಸ್ ಮಾಡಕ್ ಕರ್ದಾರೆ ಅನ್ಕೊಂಡ್ವಿ ನಾವು.
ಇಲ್ಲ, ಹಂಗೇನಿಲ್ಲ. ನಮಗೆ ಇನ್ನೂ ಏನಾರ ಸ್ವಲ್ಪ ಆ ಇಳುವರಿ ತಗೋಣ ಅಂತದ್ದು, ಆಮೇಲೆ ಈ ಅರಳು ಉದುರ ಅಂತದ್ದು ಏನಾರ ನಿಲ್ಸಕ್ ವ್ಯವಸ್ಥೆ ಆಗುತ್ತೇನೋ ಅಂತ ಅಂತ ನಾನು.
ಅಲ್ಲ, ಆಗುತ್ತೆ ಆಗುತ್ತೆ, ಚಾನ್ಸ್ ಇದೆ ಸರ್, ಇದೆ ಇದೆ.
ಗಾಡಿಗೆ ಇಲ್ಲೇ ನಮ್ಮ ಇದ್ರಾಗ ಹುಟ್ಟಿರೋದು ಈಗ ಅದು ಅಮೃತ್ ಮಹಲ್.
ಎರಡು ಗೀರಲ್ಲ? ಇದು ಅಮೃತ್ ಅಮೃತ್ ಮಾಲ್ ಅಂತ.
ಹ್ಮ್
ಇದು ಅಮೃತ್ ಮಾಲು, ಇವೆರಡು ಗೀರ್.
ಗೀರು ಇದು ಅಮೃತ್ ಮಹಲ್.
ಇದು ಅಮೃತ್ ಮಾಲು. ಅವು ಇವು ಸರ್
ಇವೆಲ್ಲ ಅಮೃತ್ ಮಹಲ್ ಆಕಳು ಅಮೃತ್ ಮಹಲ್.
ಆಕಳ ನಾಲ್ಕು ಆಕಳನು ಅಮೃತ್ ಮಾಲ್. ಮಲ್ನಾಡ್ ಗಿಡ್ಡ ಅದಾವನ?
ಮಲ್ಯಾಡ್ ಗಿಡ್ಡ ಅಲ್ಲಿ ಅಣ್ಣ ಅಂತ ಇರೋದು.
ಹೌದಾ?
ಹ್ಮ್ ಅಲ್ಲಿ ಮನೆ ಗಿಡ್ಡ
ಏನ್ ಎಲ್ಲೇನು ಮೂರ ವೆರೈಟಿನ ಯಾವ್ದು ಸರ್ ಅದು?
ಇವು ಮುರ್ರ ಇವು ಎಲ್ಲ ಮುರ್ರ.
ಎಲ್ಲ ಮೂರಾನ? ಎಷ್ಟದ ಸರ್ ಆ ಕಡೆ ಸರ್?
ಇವು ನಾಲ್ಕು ಆ ಕಡೆ ಆಕಳು ಎಚ್ ಎಫ್.
ಹಾ, ನಿಮ್ ಬ್ರದರ್ ಅವು, ನಿಮ್ದಲ್ಲ.
ಹ್ಮ್ ಹೌದು.